38 ಗಂಟೆಗಳ ಸಾವಿನೊಂದಿಗಿನ ಸೆಣಸಾಟವನ್ನ ಗೆದ್ದು ಬಂದಿದ್ದಾರೆ ಇಬ್ಬರು ವೀರರು. 3 ದಿನ 2 ರಾತ್ರಿ ಆ ಅವಶೇಷಗಳ ಅಡಿಯಲ್ಲಿ ಆ ಕಾಂಕ್ರೀಟ್ ಡೆಬ್ರೀಸ್ ಕೆಳಗೇನೆ ಅವರು ಕಳೆದಿದ್ರು. ಕುಸಿದ ಕಾಂಕ್ರೀಟ್ ಸ್ಲ್ಯಾಬ್ಗಳಿಗೆ ರಂಧ್ರವನ್ನ ಕೊರೆದು ಇಬ್ಬರನ್ನ ಕಾಪಾಡಲಾಯಿತು. nabisaab ಹಾಗೂ prema ಅನ್ನೋರಿಗೆ NDRF ಈ ರೀತಿಯಾಗಿ ಪುನರ್ಜನ್ಮವನ್ನ ಕೊಟ್ಟಿರುವಂಥದ್ದು. ಸುಮಾರು 38 ಗಂಟೆಗಳ ಕಾಲ ಅವಶೇಷಗಳ ಅಡಿ ಸಿಲುಕೊಂಡಿದ್ರು ಇವರು. ಅಲ್ಲಿಂದ ಅವ್ರನ್ನ ಹೊರತರೋಕೆ NDRF ಬಹಳಷ್ಟು ಸಾಹಸವನ್ನ ಮಾಡ್ತು. ಕಾಂಕ್ರೀಟ್ ಸ್ಲ್ಯಾಬ್ ಅವರ ಮೇಲೆ ಬಿದ್ದಿತ್ತು. ಅದರ ಆ ಕೆಳಭಾಗದಲ್ಲಿದ್ದಂತಹ ಒಂದು ಸಣ್ಣ ಕೊರಕಲು ಜಾಗದಲ್ಲಿ ಅವರು ತಮ್ಮ ಜೀವವನ್ನ ಕೈಲಿಡ್ಕೊಂಡು ತಮ್ಮನ್ನ ಯಾರಾದ್ರೂ ಕಾಪಾಡ್ತಾರೆ ಅಂತ ಹೇಳಿ ವೇಟ್ ಮಾಡ್ತಾ ಇದ್ರು. NDRF ತಂಡ ಆ ಸ್ಲ್ಯಾಬ್ಗೆ ರಂಧ್ರವನ್ನ ಕೊರೆದು nabisaab ಮತ್ತು prema ಅನ್ನುವಂತಹ ಇಬ್ಬರನ್ನ ಬಚಾವ್ ಮಾಡಿ ಜೀವಂತ ಅಲ್ಲಿಂದ ಹೊರತೆಗೆದ್ರು. ಈ ಮೂಲಕ NDRF ಸಿಬ್ಬಂದಿ ಇಬ್ಬರಿಗೆ ಪುನರ್ಜನ್ಮವನ್ನೇ ಇಲ್ಲಿ ನೀಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗಲ್ಲ. ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಒಂದು ಸಣ್ಣ ರಂಧ್ರವನ್ನ ಕೊರೆದು ಒಳಗೆ ಸಿಕ್ಕಾಕೊಂಡಿದ್ದಂತಹ prema ಮತ್ತು nabisaab ಅನ್ನುವಂತಹ ಇಬ್ಬರನ್ನ ಅಲ್ಲಿಂದ ಬಚಾವ್ ಮಾಡಿ ಹೊರಕ್ಕೆ ತೆಗೆಯಲಾಯಿತು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನೂ ಕೂಡ ಆತಂಕದ ವಿಚಾರ ಅಂದ್ರೆ ಇನ್ನೂ 12ಕ್ಕಿಂತ ಹೆಚ್ಚಿನ ಜನ ಆ ಕಾಂಕ್ರೀಟ್ ರಾಶಿಯ ಕೆಳಗಡೆ ಸಿಕ್ಕಾಕೊಂಡಿದ್ದಾರೆ ಇದೇ ರೀತಿ ಅನ್ನುವಂಥದ್ದು ಬಹಳ ಆತಂಕದ ವಿಚಾರ. ಈಗ ಇಬ್ಬರನ್ನ ನಿನ್ನೆ ರಾತ್ರಿಯಲ್ಲಿ ರಕ್ಷಿಸಿ ಹೊರಕ್ಕೆ ತೆಗೆಯಲಾಗಿದೆ. 38 ಗಂಟೆಗಳ ಕಾಲ ಸ್ಟಕ್ ಆಗಿದ್ರು ಇವರು ಆ ಕಾಂಕ್ರೀಟ್ ಸ್ಲ್ಯಾಬ್ನ ಕೆಳಗೆ. ಇಬ್ಬರನ್ನ ಈ ರೀತಿಯಾಗಿ ಅಲ್ಲಿ ಬಚಾವ್ ಮಾಡಲಾಯಿತು. ಆ 38 ಗಂಟೆಗಳು ಕೂಡ ಅವರು ನೀರಿಲ್ಲದೆ ಅನ್ನಾಹಾರ ಇಲ್ಲದೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಅಲ್ಲಿ ಕಾಲ ಕಳೀತಾ ಇದ್ರು. ಬಹಳ ಕಷ್ಟಪಟ್ಟು ಅವರನ್ನ NDRF ಸಿಬ್ಬಂದಿ ಅವರ ಮೇಲಿದ್ದ ಕಾಂಕ್ರೀಟ್ ಸ್ಲ್ಯಾಬ್ಗೆ ರಂಧ್ರವನ್ನ ಕೊರೆದು ಹೊರಕ್ಕೆ ಎಳ್ಕೊಂಡಿದ್ದಾರೆ, ಅವರ ಪ್ರಾಣವನ್ನ ಉಳಿಸಿದ್ದಾರೆ. ಆ ಸಂದರ್ಭದ ದೃಶ್ಯಗಳು ನಾವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. ಅವ್ರನ್ನ ಮೇಲಕ್ಕೆತ್ತಿ ಕರ್ಕೊಂಬಂದಂತಹ ಸಂದರ್ಭದ ದೃಶ್ಯಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ.
सिकंदर तू निकल,
आराम से, आराम से।
सिकंदर तू निकल,
आराम से, आराम से।
अब आराम से बैठ।
हाँ चलो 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 चलो।
अरे रुक जा, रुक जा सिकंदर, छोड़ दे।
मैं पकड़ा हूँ, मैं पकड़ा हूँ।
सिकंदर छोड़, छोड़ दे, छोड़ दे, छोड़ दे। अरे रुक जा, रुक जा सिकंदर, छोड़ दे।
मैं पकड़ा हूँ, मैं पकड़ा हूँ।
सिकंदर छोड़, छोड़ दे, छोड़ दे, छोड़ दे। अरे छोड़ दे, मैं पकड़ रखा हूँ। निकल गया। हाँ अभी छोड़, छोड़ दे, छोड़ दे, छोड़ दे। अरे छोड़ दे, मैं पकड़ रखा हूँ। निकल गया। हाँ अभी निकालेगा। चल
चलो चलो चलो
चलो ऊपर उठाओ, उठाओ, धीरज पकड़ नीचे, चल नीचे पकड़। चलो कोई नहीं।